ನಟ ಮನೋಜ್ ವಿವಾನ್ ಹೇಳಿಕೆ: ತಿರುಪತಿ ತಿಮ್ಮಪ್ಪನ ದರ್ಶನ ಸಿಗಬಹುದು, ಆದ್ರೆ ನಟ ದರ್ಶನ್ ಭೇಟಿಗೆ ಅವಕಾಶ ಸಿಗ್ತಲ್ಲ. ಇದೇ ತಿಂಗಳು ಇಪ್ಪತ್ತೆರಡನೇ ತಾರೀಕು ವಿದ್ಯಾರ್ಥಿ ವಿದ್ಯಾರ್ಥಿನಿ ಸಿನಿಮಾ ಸೆಲೆಬ್ರಿಟಿ ಶೋ ಇತ್ತು. ಅಂದು ನಟ ದರ್ಶನ್ ಫ್ಯಾನ್ಸ್ ಬಂದು ಸಿನಿಮಾ ನೋಡಿ ಅಂದಿದೆ. ಕನ್ನಡ ಸಿನಿಮಾಗಳನ್ನ ನೋಡಿ ಪ್ರೋತ್ಸಾಹಿಸಿ ಎಂದು ದರ್ಶನ್ ಸಾಕಷ್ಟು ಬಾರಿ ಹೇಳಿದ್ರು. ಹಾಗಾಗಿ ನಟ ದರ್ಶನ್ ಫ್ಯಾನ್ಸ್ ಮತ್ತು ಕನ್ನಡಿಗರಿಗೆ ಕರೆ ಕೊಟ್ಟಿದ್ದೆ. ಆದ್ರೆ ಈ ಬಗ್ಗೆ ಪರ ವಿರೋಧ ಕಾಮೆಂಟ್ಸ್ ಕೂಡ ಬಂದಿದೆ. ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಸಿನಿಮಾ ಟ್ರೈಲರ್ ಲಾಂಚ್ ನಟ ದರ್ಶನ್ ರಿಂದ ಮಾಡಿಸಬೇಕಾಗಿತ್ತು. ಆದ್ರೆ ದರ್ಶನ್ ಅವರು ಕೊಲೆ ಕೇಸ್ನಲ್ಲಿ ಸಿಲುಕಿದ್ರಿಂದ ಸಾಧ್ಯವಾಗಲಿಲ್ಲ. ಇಂದು ಭೇಟಿ ಮಾಡಿ ಕನ್ನಡ ಸಿನಿಮಾಗಳನ್ನ ತಮ್ಮ ಫ್ಯಾನ್ಸ್ ನೋಡುವಂತೆ ಸಂದೇಶ ಕೊಡಿ. ಹೊಸಬರ ಸಿನಿಮಾಗಳು ನೆಲಕಚ್ಚುತ್ತಿವೆ ಎಂದು ಮನವಿ ಮಾಡಲು ಬಂದಿದ್ದೆ. ಆದ್ರೆ ಭೇಟಿ ಸಾಧ್ಯವಾಗಲಿಲ್ಲ. ನಾನು ಇಲ್ಲಿ ಜೈಲಲ್ಲಿ ಭೇಟಿ ಮಾಡೋದಿಲ್ಲ, ನಾನು ಅವರನ್ನ ಮನೆಯಲ್ಲಿ ಭೇಟಿ ಮಾಡ್ತೀನಿ. ಆದಷ್ಟು ಬೇಗ ನಟ ದರ್ಶನ್ ಜೈಲಿಂದ ಬಿಡುಗಡೆಯಾಗಲಿ ಅಂತ ಹಾರೈಸಿದ್ದಾರೆ. ಪರಪ್ಪನ ಅಗ್ರಹಾರ ಜೈಲಿನ ಬಳಿ ಹಾರೈಕೆ.
ಎಲ್ರಿಗೂ ನಮಸ್ಕಾರ. ನಾನು ಮನೋಜ್ ವಿವಾನ್ ಅಂತ. ತಿರುಪತಿ ವೆಂಕಟೇಶ್ವರ ಸ್ವಾಮಿ ದರ್ಶನ ಮಾಡ್ಬೋದೇನೋ ಕಷ್ಟಪಟ್ಟು, ಬಟ್ ದರ್ಶನ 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 ಸಿಗ್ತಾ ಇಲ್ಲ. ಎಸ್, ವಿದ್ಯಾರ್ಥಿ ವಿದ್ಯಾರ್ಥಿನಿ ಸಿನಿಮಾದ hero, one of the hero Manoj Vivan ಅಂತ. ಇಪ್ಪತ್ತೆರಡನೇ ತಾರೀಕು ನೈಟು ಸೆಲೆಬ್ರಿಟಿ ಶೋ, ನಮ್ಮ ಸಿನಿಮಾ ಸೆಲೆಬ್ರಿಟಿ ಶೋ ಆಯಿತು. ಅದರಲ್ಲಿ ಒಂದು ಪ್ರೆಸ್ ಕಾನ್ಫರೆನ್ಸಲ್ಲಿ ನಾನೊಂದು ಹೇಳಿಕೆ ಕೊಟ್ಟಿದ್ದೆ, ದರ್ಶನ ಫ್ಯಾನ್ಸ್ ಎಲ್ಲ ದಯವಿಟ್ಟು ಬಂದು ಸಿನಿಮಾ ನೋಡಿ. ದರ್ಶನ ಕೂಡ ಅದನ್ನೇ ಹೇಳಿದ್ದು ಎಲ್ಲ ಮೀಡಿಯಾದಲ್ಲೂ ಇಂಟರ್ವ್ಯೂಗಳಲ್ಲೂ, ಏನು ಕನ್ನಡ ಸಿನಿಮಾನ ಕನ್ನಡನ ಸಪೋರ್ಟ್ ಮಾಡಿ ಎಂಕರೇಜ್ ಮಾಡಿ ಅಂತ ಹೇಳಿದ್ದಾರೆ. ದಯವಿಟ್ಟು ಎಲ್ಲ ಬನ್ನಿ ಅಂತ ಒಂದು ನಾನೊಂದು ಕರೆ ಕೊಟ್ಟಿದ್ದೆ. ಅದಕ್ಕೆ ನನಗೆ ಎಲ್ಲ ನೆಗೆಟಿವ್ ಕಮೆಂಟ್ಸು ಪಾಸಿಟಿವ್ ಕಮೆಂಟ್ಸ್ ಎರಡೂ ಬಂದಿದೆ. ಪಾಸಿಟಿವ್ ಕಮೆಂಟ್ಸ್ ಮಾಡಿರೋರಿಗೆ ಎಲ್ಲರಿಗೂ ಧನ್ಯವಾದ. ನೆಗೆಟಿವ್ ಕಮೆಂಟ್ಸ್ ಕೊಟ್ಟಿರೋರಿಗೆಲ್ಲ ನಾನು ಒಂದು ವಿಚಾರ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮ ಸಿನಿಮಾ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಟ್ರೈಲರ್ ಲಾಂಚ್ಗೆ ದರ್ಶನ ಕೈಲಿ ಮಾಡಿಸ್ಬೇಕು ಅಂತೇಳಿ ನಾನು ನಾನು ನಮ್ಮ ಡೈರೆಕ್ಟರ್ ಅರುಣ ಮುಕ್ತ ಅವರು ಸಾಕಷ್ಟು ಪ್ರಯತ್ನ ಪಟ್ಟಿದ್ವಿ. ಕಾರಣಾಂತರಗಳಿಂದ ದರ್ಶನ ಈ ವಿಚಾರದಲ್ಲಿ ಸಿಗಾಕೊಂಡಿದ್ರಿಂದ ಅವ್ರಿಗೆ ಇದರಿಂದ ತೊಂದರೆ ಆಗಿದ್ರಿಂದ ಆ ಕೆಲಸ ಆಗಲಿಲ್ಲ. ಸೊ ಅವ್ರ ಮೇಲೆ ಇರೋ ಗೌರವದಿಂದ ಪ್ರೀತಿಯಿಂದನೇ ನಾನು ಅವ್ರ ಕೈಯಲ್ಲಿ ಟ್ರೈಲರ್ ಲಾಂಚ್ ಮಾಡಬೇಕು ಅಂತ ಸಾಕಷ್ಟು ಪ್ರಯತ್ನ ಪಟ್ವಿ, ಆಗಲಿಲ್ಲ. ಸೊ ನಾನೇನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ದರ್ಶನನ ಮೀಟ್ ಆಗಿಬಿಟ್ಟು ಅವ್ರ ಹತ್ರ ಒಂದು ರಿಕ್ವೆಸ್ಟ್ ಮಾಡಿಕೊಂಡು ನಿಮ್ಮ ಫ್ಯಾನ್ ಅಸೋಸಿ ಫ್ಯಾನ್ ಎಲ್ಲರಿಗೂ ಫ್ಯಾನ್ ಅಸೋಸಿಯೇಷನ್ ಲೀಡರ್ಸ್ಗಳಿಗೆ ಆ್ಯಂಡ್ ಫ್ಯಾನ್ ಎಲ್ರಿಗೂ ಒಂದು ಸಂದೇಶ ಕೊಡಿ that Kannada film ಇಂಡಸ್ಟ್ರೀಲಿ ಇವತ್ತು ಹೊಸಬ್ರು ಕನ್ನಡ ಲೈಕ್ ಸಿನಿಮಾಗಳೆಲ್ಲ ಡೌನ್ಫಾಲ್ ಆಗ್ತಿದೆ, ತುಂಬ ತೊಂದರೆಗೊಳಗಾಗ್ತಿದೆ. ಅದಕ್ಕೆ ನಿಮ್ಮ ಫ್ಯಾನ್ಸ್ಗೆಲ್ಲ ಒಂದು ಸಂದೇಶ ಕೊಡಿ, ಎಲ್ಲರೂ ಕನ್ನಡ ಸಿನಿಮಾಗಳನ್ನ ಬಂದು ನೋಡಲಿ. ಎಲ್ಲ ದರ್ಶನನ ಫ್ಯಾನ್ಸ್ ಅಷ್ಟೇ ಅಲ್ಲ, ಎಲ್ಲ ಸ್ಟಾರ್ ಫ್ಯಾನ್ಸ್ ಕೂಡ ಬಂದು ಹೊಸಬ್ರು ಕನ್ನಡ ಸಿನಿಮಾಗಳನ್ನ ನೋಡಲಿ, ಸಪೋರ್ಟ್ ಮಾಡಲಿ ಅಂತೇಳಿ ಒಂದು ದರ್ಶನ ಕಡೆಯಿಂದ ಒಂದು ಸಂದೇಶ ತರೋಣ ಅಂತೇಳಿ ನಾನು ಪ್ರಯತ್ನ ಪಟ್ಟೆ. ಬಟ್ ಇಲ್ಲಿ ಸಿಚುವೇಶನ್ ತುಂಬ ಟೈಟ್ ಇರೋದ್ರಿಂದ ದರ್ಶನ ಭೇಟಿ ಆಗಕ್ಕೆ ಆಗಕ್ಕಾಗಲಿಲ್ಲ. ನಾನು ಎಲ್ಲ ದರ್ಶನ ಫ್ಯಾನ್ಸ್ಗಾಗಲಿ ಎಲ್ಲ ಸ್ಟಾರ್ ಫ್ಯಾನ್ಸ್ಗೂ ನಾನು ಇಷ್ಟ ಕೇಳ್ಕೊಳೋದು, ಸೊ ಇಲ್ಲಿ ಬಂದೆ, ಅಪಾಯಿಂಟ್ಮೆಂಟ್ ಕೇಳ ಅಪಾಯಿಂಟ್ಮೆಂಟ್ ತೊಗೊಳೋದಕ್ಕೆ ನಾನು ತುಂಬ ಸಾಕಷ್ಟು ಪ್ರಯತ್ನ ಪಟ್ಟೆ. ಬಟ್ ದರ್ಶನ ವಾರದಲ್ಲಿ ಎರಡು ದಿನ ಮಾತ್ರ ಅಪಾಯಿಂಟ್ಮೆಂಟ್ ಇಟ್ಟಿರೋದ್ರಿಂದ ನನಗೆ ಅಪಾಯಿಂಟ್ಮೆಂಟ್ ಸಿಕ್ಕಲಿಲ್ಲ. ಸೊ ಮುಂಬರೋ ದಿನಗಳಲ್ಲಿ ನಾನು ಪ್ರಯತ್ನ ಪಡ್ತೀವಿ. ಬಟ್ ಆದರೆ ದರ್ಶನ ಇಲ್ಲಿ ಭೇಟಿ ಮಾಡೋಕೆ ನಾನು ಇಷ್ಟಪಡಲ್ಲ. ದರ್ಶನ ಮನೆಗೆ ಹೋಗಿ ಅವ್ರನ್ನ ಭೇಟಿ ಮಾಡೋಕೆ ಇಷ್ಟಪಡ್ತೀನಿ. ಅಷ್ಟರಲ್ಲಿ ದರ್ಶನ ಆಚೆ ಬಂದಿರಲಿ, ನೆಕ್ಸ್ಟ್ ಭೇಟಿ ಅಷ್ಟರಲ್ಲಿ ಅಂತ ನಾನು ಕೇಳ್ಕೊತೀನಿ ಈ ಮೂಲಕ.
ಏನ್ ಹೇಳಿದ್ರು ಚೆಕ್ ಪೋಸ್ಟ್ ಅಲ್ಲಿ ಇವಾಗ ಏನು ಒಳಗಡೆ ಮಾತಾಡೋದು?
ಎಸ್, ಚೆಕ್ ಪೋಸ್ಟಲ್ಲಿ ನಾಳೆ ದರ್ಶನ ಫ್ಯಾಮಿಲಿ ಬರ್ತಿದೆ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿಕೊಂಡು ಅವ್ರ ಜೊತೆಗೆ ಬನ್ನಿ, ನಾವು ಭೇಟಿ ಅವಕಾಶ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ.
ಅಂದ್ರೆ ಈಗ ನೀವು ಒಂದು ಕರೆ ಕೊಟ್ಟಿದ್ದೀವಿ ಅಂತ ಹೇಳ್ತಂದ್ರೆ ದರ್ಶನ್ ಅವ್ರ ಕಡೆಯಿಂದ ಕರೆ ಕೊಡಬೇಕು ಅಂತ ಹೇಳ್ತಿದ್ರೆ, ಈಗ ದರ್ಶನ್ ಅವ್ರ ಫ್ಯಾನ್ಸ್ ನೋಡಿಲ್ಲ ಅಂದ್ರೆ ಕನ್ನಡ ಚಿತ್ರರಂಗಕ್ಕೆ ಸಂಕಷ್ಟ ಇದೆ ಅಂತ ಹೇಳ್ತೀರಾ ಹಂಗಾದ್ರೆ?
ಹೌದು, ಇವತ್ತಿನ ಪ್ರೆಸೆಂಟ್ ಸಿಚುವೇಶನಲ್ಲಿ fifty percent of cinema audience ಏನಿದ್ದಾರೆ ಅವರು ದರ್ಶನ ಫ್ಯಾನ್ಸೇ. ಫಿಫ್ಟಿ ಪರ್ಸೆಂಟ್ ದರ್ಶನ ಫ್ಯಾನ್ಸೇ ಇರೋದ್ರಿಂದ ನಮಗೆಲ್ಲೋ ಅದು ತುಂಬ ದೊಡ್ಡ ಹೊಡೆತ ಆಗ್ತಿದೆ ದರ್ಶನ ಫ್ಯಾನ್ಸು ಸಿನಿಮಾಗೆ ಬರ್ದೇ ಇರೋದ್ರಿಂದ. ಅದಕ್ಕೆ ನಾನು ಈ ಸಂದೇಶ ದರ್ಶನ ಕಡೆಯಿಂದ ತಗೋಣ ಅಂತೇಳಿ ಬಂದೆ.
ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.